ತುಂಬ ನನ್ನ ಮಗ ಹುಟ್ಟ ತೊಟ್ಟಿಗೆ ಬಿದ್ದು ನನ್ನ ಮಗ ತೀರ್ಕೊಂಡ್ಬಿಟ್ಟ ಈಗ ನನಗೆ ಎರಡು ಹೆಣ್ಮಕ್ಳು ಮಗಿರೋ ಮಗ ಗಂಡು ಮಕ್ಕಳಾದಾಗ ಚೆನ್ನಾಗಿ ನೋಡ್ಕೊತಿದ್ದ ಇನ್ನೊಂದು ಹೆಣ್ಮಗು ಆದಾಗಲೂ ಚೆನ್ನಾಗಿ ನೋಡ್ಕೊತಿದ್ದ ಈಗ ಮೂರನೇ ಮಗು ಹೆಣ್ಮಗು ಆಯ್ತಲ್ಲ ಆವಾಗಿಂದ ನನಗೆ ಟಾಚರ್ ಅಲ್ಲಿಂದ ಸ್ಟಾರ್ಟ್ ಆಗಿರೋದು ಸರ್ ನನಗೆ ಅಲ್ಲಿಂದ ನನಗೆ ಹೆಣ್ಮಗು ಆದಮೇಲೆ ನನಗೆ ನಂತರ ನನಗೆ ತುಂಬ ಕಷ್ಟಕ್ಕೆ ತಿನ್ನೋಕ್ಕೂ ತುಂಬ ಕಷ್ಟ ಕೊಟ್ಟು ಆವಾಗವಾಗ ಬ ಒಡಿಯೋದು ಬಡಿಯೋದು ಆ ಥರ ಎಲ್ಲ ಚಿತ್ರ ಕೊಡೋದು ಆ ಥರ ಎಲ್ಲ ಬಂದು ಬಂದು ನನಗೆ ತುಂಬ ಟಾಚರು ಸರ್ ನನಗೆ ನನ್ನ ಮಕ್ಳಿಗೆ ಏನು ಒಂದು ಇವತ್ತಿನವರೆಗೂ ನನ್ನ ಮಕ್ಳಿಗೆ ಒಂದು ಜೊತೆ ಒಂದು ತಿಳಿ ಊಟನೂ ಸುಡೋದು ಅಂದ್ಕೊಟ್ಟಿಲ್ಲ ಸರ್ ನಾನು ಕೂಲಿ ಮಾಲೀನ ಮಾಡಿ ನನಗೂ ನನ್ನ ಮಕ್ಕಳು ಸಾಕಕ್ಕೂ ನಾನು ಇಲ್ಲ ಸರ್ ನನಗೆ ಆ ಊರನ್ನು ಬಂದು ಬಂದು ಹೊಡೆದಿ ನನಗೆ ಮಳೆಯಿಂದ ಸಡ್ಡೆಲ್ಲ ಬಿದೋಗಿದ್ದು ಯಾರು ನಾನು ಬೇರೆನೇ ಸರ್ ಇದ್ದಿದ್ದು ನಮ್ಮ ಆವನೇ ಗುಡ್ಸ್ಲಾ ಕೊಟ್ಟಿದ್ರು ನನಗೆ ಫ್ಯಾಕ್ಟ್ರಿ ಇಟ್ಕೆ ಫ್ಯಾಕ್ಟ್ರಿ ಹತ್ತಿರ ಇದ್ದೆ ಸರ್ ನಾನು ಇಟ್ಕೆ ಫ್ಯಾಕ್ಟ್ರಿಯಿಂದ ಕರ್ಕೊಂಡ್ಬಂದು ನನ್ನ ಇಲ್ಲಿ ಸಡ್ ಹಾಕಿ ನಮ್ಮ ಆವನೇ ಕರ್ಕೊಂಡ್ಬಂದು ಈ ಸೈಟ್ ಐತೆ ಸೈಟಿಂದ ತೊಗೊಂಬಂದು ಅಲ್ಲಿಗೆ ಹಾಕಿದ್ರು ಅಲ್ಲಿ ಮನೆಗಿನೇ ಏನು ಇರಲಿಲ್ಲ ಆವಾಗ ಅದಾದಮೇಲೆ ಸೀಟೆಲ್ಲ ಸೀಟೆಲ್ಲ ಹಾಕ್ಕೊಂಡು ನಾನೇ ಮಳೆಗೆ ಎಲ್ಲ ಫುಲ್ ಬಿದ್ದೋಗ್ಬಿಟ್ಟಿತ್ತು ಸರ್ ಎಲ್ಲ ನನ್ನ ಮಲಿಕೊಳೋಕ್ಕೂ ಸ್ಥಳ ಇರಲಿಲ್ಲ ಆ ಥರ ಆಗ್ಬಿಟ್ಟಿತ್ತು ಆವಾಗ ಅಯ್ಯೋ ಮಳೆಗೆಲ್ಲ ಬಿದ್ದೋಗ್ಬಿಟ್ಟೈತಲ್ಲ ಒಂದಿನ ಮಳೆ ಬಂದು ತಾರ್ಪಲೆಲ್ಲ ಕೌಚ್ಕೊಂಡು ಕು ಇದು ಕುಕ್ ಮಠ ಕೂತಿದ್ವಿ ಸರ್ ನಾನು ನನ್ನ ಮಗಳನು ಆವಾಗ ಎಲ್ಲ ಏನು ಮಾಡಿದೆ ಸರ್ ಆವಾಗ ಕೂಲಿನಾಲಿ ಮಾಡಿ ಹತ್ರ ಒಂದು ಸ್ವಲ್ಪ ದುಡ್ಡಿತ್ತು ಕೂಲಿ ಮನೆ ಮಾಡಿರೋದು ಆಮೇಲೆ ಸಾಲ ಮಾಡಿ ಒಂದು ಸ್ವಲ್ಪ ಸೀಟ್ನಾರು ಹಾಕೊಳ್ಳೋದು ಮಳೆಯಲ್ಲಿ ನೆನ್ ಆಗ್ತಾ ಇಲ್ವಲ್ಲ ಮಕ್ಕಳನ್ನ ಹೆಂಗೆ ಮಲಗಿಸ್ಕೊಂಡು ಓದೋಕ್ ಒಂದು ಕರೆಂಟ್ ವ್ಯವಸ್ಥೆನೂ ಸುಧ ನನಗಿಲ್ಲ ಸರ್ ಅಲ್ಲಿ ನನಗೆ ನನಗೆ ಬಂದು ಆವಾಗ ಏಕೆ ಏಕೆ ಬಂದು ಮಮತ ಮಹಾದೇವ ಸಿಂಗಮ್ಮ ಇಷ್ಟು ಜನ ಬಂದು ನನಗೂ ನನ್ನ ಮಗಳಿಗೂ ಹೊಡೆದಿರೋದು ಸರ್ ಅವರು ಆವಾಗೆಲ್ಲ ಚೆನ್ನಾಗಿ ನೋಡ್ಕೊತಿದ್ರು ಸರ್ ಹೆಣ್ಮಕ್ಳು ಆದಮೇಲೆ ನನಗೆ ಈ ಥರ ಆಗಿರೋದು ಸರ್ ನನಗೆ ಇವಾಗ ಮಮತನ ಹುಡ್ಗಿ ನಾನು ಇಟ್ಕೊಂಡಿರೋದ್ರಿಂದ ನನಗೆ ಟ್ಯಾಚರ್ ಆಗಿರೋದು ಮೂರು ಜನ ಎಣ್ತಿರೋ ಮೂರು ಜನ ಎಣ್ತಿರೋ ಅವ್ರಿಗೆ ನಾವು ಎರಡನೇ ಎಣ್ತಿ ನಾನು ಎರಡನೇ ಸರ್ ಹೊಸರು ಕಲ್ಲಿಂದ ದಳ್ಳ ಗ್ರಾಮಕ್ಕೆ ಮದುವೆ ಆಗಿರೋದು ಸರ್ ನನಗೆ ಸರ್ ಅದು ನಮಗೆ ಗೊತ್ತಿಲ್ಲ ಡೈವರ್ಸ್ ಆಗಿತ್ತೋ ಏನೋ ಗೊತ್ತಿಲ್ಲ ಸರ್ ನನಗೆ ಓದು ಬರ ಏನೂ ಗೊತ್ತಿಲ್ಲ ಸರ್ ನನಗೆ ನಾನು ನನಗೇನು ಗೊತ್ತಿಲ್ಲದರೋಳನ್ನ ಕರ್ಕೊಂಡ್ಬಂದು ಮದುವೆ ಮಾಡ್ಕೊರು ನಮ್ಮ ತಂದೆ ತಾಯಿನೇ ನೋಡಿ ಎಲ್ಲರೂ ಅವ್ರ ತಂದೆ ತಾಯಿ ನಮ್ಮ ತಂದೆ ತಾಯಿ ನೋಡೇ ಮದುವೆ ಮಾಡ್ಕೊಂಡಿತ್ತು ಸರ್ ನನ್ನ ಎಲ್ಲ ಅವರು ಒಟ್ಟಿಗೆ ಇದ್ದರು ನಮ್ಮ ತಂದೆ ತಾಯಿ ಅವ್ರ ತಂದೆ ತಾಯಿ ಎಲ್ಲ ಒಟ್ಟಿಗೆ ಇದ್ದರು ಸರ್ ನನ್ನ ಮಕ್ಕಳಾಗಂತೂ ನಮ್ಮ ಜೊತೆಲ್ಲ ಇದ್ದಿತ್ತು ಸರ್ ನಮ್ಮ ಜೊತೆ ಇವಾಗ ನನಗೆ ಎರಡು ಒಂದು ಎರಡನೇ ಮಗು ಹೆಣ್ಣು ಮಗು ಆಯ್ತಲ್ಲ ಮೂರನೇದು ಆವಾಗ ಅವರು ನನಗೆ ಈ ಥರ ಟಾರ್ಚರ್ ಕೊಡೋಕ್ಕೆ ಸ್ಟಾರ್ಟ್ ಆಗಿರೋ ಅವ್ರು ಅವ್ರ ಅವ್ವ ಮತ್ತು ಮಮತಾ ಅವರು ಮಮತಾ ಇವಾಗ ಡೀಸೆಂಟಾಗಿ ನನ್ನ ಮಗಳು ಬಂದು ಮೇಲೆ ಸರ್ ಬಂದಿರೋದು ಅವರು ಅವ್ರೆಲ್ಲ ಅವರೇ ಅವ್ರು ಬಂದು ಒಂದು ಐದಾರು ವರ್ಷ ಆಗಿರ್ಬೋದು ಸರ್ ಅವರು ಇಲ್ಲ ಸರ್ ಈಗ ಅವಳು ಬಂದ ಮೇಲೆ ಬೇರೆ ಹೋಗ್ಬಿಟ್ರು ಸರ್ ಅವರು ನಾನು ಕೂಲಿ ಮಾಲಿ ಮಾಡಿ ಮಕ್ಕಳನ್ನ ಸಾಕೊಂಡು ನಾನು ಹೆಂಗೋ ಜೀವನ ಮಾಡೋಕ್ಕೆ ಹೆಂಗೋ ಮಾಡ್ಕೊಂಡು ಹೋಗ್ತಾ ಇದ್ದೆ ಸರ್ ಇಲ್ಲ ಸರ್ ಅವೇನು ಅದು ನನಗೆ ಗೊತ್ತಿಲ್ಲ ಸರ್ ಒಟ್ಟು ನಮಗೆ ಗೊತ್ತಿಲ್ಲದಾನೆ ಅದು ನಮಗೆ ಮಾಡಿದ್ರು ಅವರು ಹೆಂಡ್ತಿ ಆದ್ರೂ ನಮ್ಗೆ ಏನೂ ನಮ್ಗೆ ತೊಂದರೆ ಇಲ್ಲ ಅವರು ನಮ್ಗೆ ಇವತ್ತಿನವರೆಗೂ ನಮ್ಗೆ ಏನು ಅವರು ನಮ್ಗೆ ಏನೂ ಹೇಳ್ತಾ ಇಲ್ಲ ನಮ್ಮ ಚಿಂತೆನೂ ಬರಲ್ಲ ಒಂದೇ ಊರಲ್ಲೇ ಇದ್ದಾರೆ ಸರ್ ಅವರು ಎದುರುಗಡೆ ಇಲ್ಲ ಇಲ್ಲ ಸರ್ ಇಲ್ಲ ಸರ್ ಏನು ಬಂದು ಕೇಳುವಿಲ್ಲ ಏನು ಹೇಳುವಿಲ್ಲ ಸರ್ ಅವರು ಪ್ರಶ್ನೆ ಇರ್ತಿ ಏನೂ ಹೇಳಿಲ್ಲ ಸರ್ ಈಗ ನನಗೆ ಅಲ್ಲಿ ಇರಬಾರ್ದು ಎಲ್ಲರೂ ಹೋಗ್ಬೇಕು ಇಲ್ಲ ಸ ಇನ್ನು ನಾನು ಸತ್ತೋಗಿಬಿಡಬೇಕು ಇಲ್ಲ ಅವ್ರು ನನ್ನ ಸೈಜ್ ಬಿಡಬೇಕು ಆ ಥರ ಇದು ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡೆ ಮಲ್ಡ್ರ್ರು ಮಾಡೋಕೆ ಅಂತಲೇ ಬಂದಿರೋದು ಸರ್ ಅವ್ರು ಮೂರು ಜನ ನನಗೆ ಆಗಿ ಎರಡು ಸಾವಿರದ ಏಳರಲ್ಲಿ ಮದುವೆ ಆಗಿರೋದು ಸರ್ ನನಗೆ ಎರಡು ಸಾವಿರದ ಏಳರಿಂದನೂ ನನಗೆ ಒಂದು ಐದಾರು ವರ್ಷ ಚೆನ್ನಾಗಿದ್ದೇನು ಅಷ್ಟೇ ಸರ್ ನನ್ನ ಜೊತೆ ಅಷ್ಟು ಬಿಟ್ರೆ ಹೆಣ್ಮ ಕ್ಲಾದ್ ಅಂತ ನನಗೆ ಈ ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್ ಫಸ್ಟೆಲ್ಲ ಅವರು ಇಟ್ಕೆ ಫ್ಯಾಕ್ಟ್ರಿ ಮಾಡಿಕೊಂಡರ ಸ್ವಂತ ಬಿಸ್ನೆಸ್ಸು ಅವನೇ ಸ್ವಂತ ಮಾಡ್ತಾನೆ ಸರ್ ಇವಾಗ ತುಂಬ ಅವನ ಹತ್ರ ತುಂಬ ಹಣಕಾಸು ಇರೋದ್ರಿಂದ ಎಲ್ಲರಿಗೂ ಇನ್ಫ್ಲೂಯೆನ್ಸ್ ಮಾಡ್ತಾನೆ ಎಲ್ರಿಗೂ ಸರ್ ಅವನು ಅವರು ಒಬ್ಬನೇ ಮಗ ಅವ್ರಿಗೆ ಹೆಣ್ಣು ಗಂಡು ಯಾರೂ ಇಲ್ಲ ಸರ್ ಅವ್ರಿಗೆ ಒಪ್ತಾಯಿ ಒಬ್ಬನೇ ಮಗ ಸರ್ ಅವ್ರಿಗೆ ನಮ್ಮ ಗಂಡನಿಗೆ ಮಾದೇವ ಅಂತ ಅವ್ರಿಗೆ ಆಸ್ತಿ ಎಲ್ಲ ಈಗ ಮು ಬಂದವಳೆಲ್ಲ ಮಮ್ಮತ ಅನ್ನೋಳು ಎಲ್ಲ ಅವಳ ಹೆಸ್ರಿಗೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾಳೆ ಸರ್ ಇವನೇಸ್ರಲ್ಲಿರೋದೆಲ್ಲ ಅವಳ ಹೆಸ್ಗೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡು ಇವಾಗ ನೀವು ನಿಮ್ಮ ಮಕ್ಳಿಗೆ ಏನು ಕೊಡಲ್ಲ ಅಂತ ನಮಗೆ ಈ ಥರ ಆಚರ್ ಇಲ್ಲ ಇಲ್ಲದೇನೋ ಗೊತ್ತಿಲ್ಲ ಸರ್ ಅದೆಲ್ಲ ಏನು ಮಾಡಿದ್ದಾರೋ ಅದು ನನಗೆ ಗೊತ್ತಿಲ್ಲ ಸರ್ ಅವ್ರಿಗೆ ಹಿರಿಗಣ್ಣ ಹಿರಿಗಂಡನ ಸರ್ ಮಕ್ಕಳು ಅವೆಲ್ಲ ಮಾಮತ ಅನ್ನೋರಿಗೆ ಹಿರಿಗಂಡನವ್ರ ಮಕ್ಳು ಅವ್ರ ಗಂಡ ಎಲ್ಲ ಅವ್ರೆ ಅಂತ ಕರೆಸ್ಬೇಕು ಅವ್ರು ಏನಾಗ್ರ ಅವ್ರ ಡೀಟೇಲ್ಸ್ ನನಗೆ ಪಕ್ಕ ನನಗೆ ಬರಬೇಕು ಸರ್ ನನಗೆ ಮಾಮತ ಅನ್ನೋರು ಅವರು ಕೂರ್ಗಿಸು ಅವ್ರು ಯಾವ ಊರು ಏನು ಅಂತ ನನಗೆ ಗೊತ್ತಿಲ್ಲ ಸರ್ ಅವ್ರು ಎಲ್ಲ ಅವ್ರೆ ಅಂತ ನಂಗೆ ಬರಬೇಕು ಅವ್ರ ತಂದೆ ತಾಯಿ ಎಲ್ಲ ಅವ್ರೆ ಅಂತ ಬರಬೇಕು ನನಗೆ ಅವ್ರ ಅಣ್ಣ ತಮ್ಮ ಯಾರವ್ರೆ ಅವ್ರು ಎಲ್ಲಿ ಎಲ್ಲವ್ರೆ ಅವ್ರು ಬರಲೇಬೇಕು ಸರ್ ನನಗೆ ನನಗೆ ಅವಳಿಂದನೇ ನನಗೆ ತೊಂದರೆ ಆಗ್ತಾರೆ ನನ್ನ ನನ್ನ ಸಾಯಿಸ್ತೀನಿ ನನಗೆ ನನ್ನ ಸಾಯಿಸ್ತೀನಿ ಅಂತ ಹೇಳ್ತಾಳೆ ನನ್ನ ನಲ್ಲಿ ನನ್ನ ಬದುಕಕ್ಕೆ ಬಿಡೋಲ್ಲ ನಾನು ನನ್ನ ಸಾಯಿಸ್ತೀನಿ ಇನ್ನೂ ನಿನ್ನ ಮಕ್ಕಳನ್ನ ನಾನು ಬದು ಬದುಕಿಸ್ಬಿಟ್ರೆ ನಾನು ಇದಂಥ ಮಿಷಿನ್ ತಗೊಂಡು ಮನೆ ಎಲ್ಲ ಕೂದಾಕ್ತಾಳೆ ಸರ್ ಮಿಷಿನ್ ಅವಳೇ ತಂದು ಎಲ್ಲ ಕೂದಾಕಿರೋದು ಸರ್ ಹೌದು ಸರ್ ಕಂಪ್ ಕೊಟ್ಟಿದ್ದೀನಿ ಸರ್ ಅವಳ ಸಲ ಅವಳ ಸಲವೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅವಾಗ ಅವಾಗ ಬಂದು ಅವಳು ಹೊಡಿತಾಳೆ ಸರ್ ನನಗೆ ಏನು ಹೊಡಿತಾಳೆ ಸರ್ ನನಗೆ ನಾನು ಅದನ್ನು ಕಂಪ್ಲೇಂಟ್ ಮಾಡಿದ್ದೀನಿ ಅದು ಯಾವ ಅಲ್ಲಿ ಸ್ಟೇಟ್ಮೆಂಟ್ ಎಲ್ಲ ಐತೆ ಸರ್ ನನ್ನ ಹತ್ರ ದಾಖಲೆಗಳು ಎಲ್ಲನೂ ನಾನು ಕಂಪ್ಲೇಂಟ್ ಕೊಟ್ಟಿರೋ ಎಲ್ಲನೂ ಸದಾ ಮಡಗಿದ್ದೀನಿ ಸರ್ ನಾನು ಆವಾಗ ಅವಾಗ ಬಂದು ನನಗೆ ಟ್ಯಾಚರ್ ಮಾಡಿ ಇಲ್ಲ ನನಗೆ ಒಂದು ತಿನ್ನೋಕ್ಕೂ ಸುಧ ಒಂದಿನ ನನ್ನ ಮಕ್ಳಿಗಾಗಲಿ ನನಗಾಗಲಿ ಏನೂ ನನಗೆ ತಂದು ಕೊಡೋಲ್ಲ ನನಗೆ ಆದರೂ ನನ್ನ ಮಕ್ಳು ಸಾಕೊಂಡು ನಾನು ಹೆಂಗೊತ್ತು ಅವ್ರ ಸವಾಸನೇ ಬೇಡ ಅಂತ ನಾನು ಇದ್ರೂ ನನಗೆ ಈ ಥರ ನನಗೆ ಟ್ಯಾಚರ್ ಕೊಡ್ತಾರೆ ಸರ್ ನಾನು ನನಗೆ ಸವಾಸನೇ ನಮಗೆ ಬೇಕಾಗಿಲ್ಲ ನನ್ನ ಮಕ್ಳಿಗೆ ಒಂದು ಜೀವನ ಆಗಬೇಕು ನನ್ನ ಮಕ್ಕಳು ನಾವೆಲ್ಲ ಬೀದಿಗೆ ಬಿದ್ದಿದ್ದೀವಿ ನನಗೆ ನ್ಯಾಯ ದೊರಕಿಸ್ಬೇಕಷ್ಟೇ ಸರ್ ನನಗಷ್ಟೇ ಸರ್ ಕೇಸು ಹಾಕಿದ್ದೀನಿ ಕೇಸ್ ನಡೀತಾ ಇದ್ದರೂ ಸುಧಾ ನನಗೆ ಬಂದು ಟ್ಯಾಚರ್ ಕೊಡ್ತಾರೆ ಸರ್ ನೇತ್ರಾವತಿ ಅಂತ ಎಲ್ಲ ಅವಳೇ ನನಗೆ ಅವ್ರು ಯಾವ ಡೀಟೇಲ್ಸು ಅವ್ರು ಯಾವ ಊರು ಅಂತ ನನಗೆ ಗೊತ್ತಾಗ್ಬೇಕು ಸರ್ ಅವ್ರು ಯಾವ ಯಾವ ಊರು ಯಾವ ಏರಿಯಾ ಅವ್ರು ಎಲ್ಲಿಂದ ಬಂದರು ಅಂತ ನನಗೆ ಗೊತ್ತಾಗಬೇಕು ಅಷ್ಟು ಮಕ್ಕಳು ಇರೀ ಗಂಡನವ್ರ ಮಕ್ಕಳು ಸರ್ ಅವ್ರಿಗೆ ಎರಡು ಹೆಣ್ಣು ಒಂದು ಗಂಡು ಒಂದು ಹೆಣ್ಣು ಐತೆ ಸರ್ ಅವ್ರಿಗೆ ಅವ್ರ ಜೊತೆನೇ ಇದ್ದಾರೆ ಅವ್ರಿಗೆ ರಾಯಲ್ ಫ್ಯಾಮಿಲಿ ಕೊಟ್ಟಿದ್ದಾನೆ ನಮಗೆ ತಿರುಪೇ ಫ್ಯಾಮಿಲಿ ಕೊಟ್ಟಿದ್ದಾನೆ ಸರ್ ನಮಗೆ ನಾವು ಎಲ್ಲಿರೋದು ನನ್ನ ಮಕ್ಕಳು ನಾವೆಲ್ಲ ಎಲ್ಲಿರೋದು ಸರ್ ನಾವು ತಾಯಿನು ತಾಯಿನೂ ಚೆನ್ನಾಗಿ ನೋಡ್ಕೊಳ್ತಾರೆ ಆ ತಾಯಿಯಿಂದ ನನಗೆ ತೊಂದರೆ ಸರ್ ತಾಯಿ ಮನೆ ಬಿ ಮನೆ ಅವ್ರಿಗೂ ಒಂದು ಇದ್ದರು ಅವರು ಆ ಥರ ಮಾಡ್ತಿದ್ದರು ಸರ್ ಮನೆ ನಾನು ಎಷ್ಟೋ ಸಲ ಕೇಳಿದ್ದೀನಿ ಅಮ್ಮ ನನಗೆ ಮನೆ ಕೊಡಮ್ಮ ಇದನ್ನು ಮಕ್ಕಳು ಸಾಕೊಂಡು ತುಂಬ ಕಷ್ಟ ಆಗ್ತೈತೆ ಅಂದರೆ ನಾನೇ ಕೊಡೋಣಿ ನಾನು ನಾನು ಎಲ್ಲ ಅವಳು ಮಾಮತನ ಕೊಟ್ಟಿದ್ದೀನಿ ನಾನೇ ಕೊಡೋಣಿ ನೀನು ಅವಳಾದರೆ ದುಡ್ಡೆಲ್ಲ ತಂದಿದ್ದಾಳೆ ನೀನೇನು ತಂದಿದ್ಯಾ ನಿಮ್ಮ ಅಪ್ಪನ ಮನೆ ನಿಮ್ಮ ಅಪ್ಪನ ಮನೆ ಬಿಚ್ಚುಕರು ಅವಳು ರಾಯಲ್ ಫ್ಯಾಮಿಲಿ ಅಂತ ಕೇಳ್ತಾಳೆ ನನಗೆ